ಸರ್ವಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರ್ಯಂಬಿಕೆ ದೇವಿ ನಾರಾಯಣ ನಮೋಸ್ತುತೇ. ತಾಯಿ ಲಕ್ಷ್ಮವ್ವ ಎಲ್ಲರಿಗೂ ಒಳ್ಳೇದು ಮಾಡುವ. ಸರ್ವೇ ಜನ ಸುಖಿನೋ ಭವಂತು.
ಬಿಡಾಳಿ ಊರು ಬಿಡಾಳಿ, ಇಷ್ಟೊತ್ತಾತು ಇನ್ನೂ ನಾಷ್ಟಾಕ ಕರಿವಲ್ಲನ್ನ. ಈಕೆಗೆ ಏನು ಯಾರ್ದು ಹೆದರಿಕೆ ಬೆದರಿಕೆ ಅನ್ನೋದ್ರ ಐತನ ಈಕಿಗೆ? ಯವ್ವ, ನನಗೂ ಬ್ಯಾಸರಾಗಿತ್ತು. ಮಲ್ಲವ್ವ ಕುಂತ ತಡಿ, ಈಕಿನ ಜೊತೆ ಮಾತಾಡ್ಕೋತ ಕುಂತ್ರಾತ. ಈಕೆಗಿದಾರ ಕೆಲಸ ಉದ್ಯೋಗ ಏನೈತಿ, ಒಟ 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 ಚಲೋ ಮಾಡ್ಬಿಡ್ತಾಳ. ನಾಷ್ಟ ಆತನವ ಮಲ್ಲವ್ವ? ಬಾರ ನಿಂಗವ್ವ, ಎಲ್ಲಿ ನಾಷ್ಟ ತರ್ತಿ? ಹಸು ಹೊಟ್ಟಸ್ತು ಶಟದ್ರು ಕೇಳುವರ ಇಲ್ಲ ನೋಡುವ, ನನಗೇನ್ ಮಾಡ್ತಿ? ಏ ಹಂಗ್ಯಾಕಂತೆ ಯವ್ವ, ನಿನ್ನ ಸೊಸಿ ಪಾಪ ಸುಳ ಮಾಡ್ತೈತಿ. ಮಾಡೋರಿಗೆ ಮಾಡ್ಯಾರ ಅನ್ಬೇಕು. ನಿಂದು ಇಲ್ಲಿಂದ ಹೆಚ್ಚಿಂದ ಐತಿ ಬಿಡ, ಮಾಡಿದ್ದು ತಿಂದು ಬರ್ಬೇಕು. ಅದು ಇದು ಅಂದ್ರೆ ಮತ್ತೆ ಬೈತಾರ ಸಸ್ಯಾರು. ಮಾಡ್ಯಾಳ, ಮಾಡಿಲ್ಲ ಅಂತ ನಾ ಹೇಳಕತ್ತಿಲ್ಲ. ಉಪ್ಪಿಟ್ಟು ಮಾಡ್ಯಾಳ, ಉಪ್ಪಿಟ್ಟು. ಅದನ್ನ ಯಾರು ತಿಂತಾರ? ಕಾಂಕ್ರೀಟ್ ದಿನ ಬ್ಯಾಸರ ಹಿಡಿದು ಹೋಗೈತಿ. ಹಂಗಾಗಿ ಪುರಿ ಮಾಡ್ಕೊಡ್ತಿದ್ರ ಮಾಡ್ಕೊಡು, ಇಲ್ಲ ತಂದ್ರ ನಾನು ನಾಷ್ಟ ಒಲ್ಲೆ ಅಂತಂದು ಕುಂತೆ ನೋಡಿಲ್ ಬಂದು. ಬಾಯ್ತ ಬಾ, ಮ್ಯಾಲ್ ಕುಂದ್ರ ಬಾಯ್ತ. ಅಲ್ಲ, ಈ ವಯಸ್ಸಿನಾಗ ಕರ್ದಿ ತಿಂದ್ರ ಶರೀರ ಏನ್ ತಡಿತೈತಿ? ತನ್ನ ಮಾಡಿಟ್ಟಿದ್ದು ತಿಂದು ಕುಂದ್ರಕ್ ಒಲ್ ಬಿಡ, ನೀನು ಹೆಚ್ಚಿನಾಕಿದಿ. ಅಯ್ಯೋ ಅಯ್ಯ, ನೀನು ನನ್ನ ಬೈ ಅಲ್ಲ ಮತ್ತ. ಅಲ್ಲ, ವಯಸ್ಸಾದಾರವ ಇವತ್ತ ಇರ್ತೇವ ಇಲ್ಲ ನಾಳೆ ಗೊತ್ತಿಲ್ಲ. ನಮ್ಗೇನು ಕಾಡು ಬಾ ಅಂತತಿ, ನಾಡು ಹೋಗಂತೈತಿ. ರುಚಿ ರುಚಿಯಾಗಿ ಮಾಡ್ಕೊಡ್ಬೇಕು ವಯಸ್ಸಾದವ್ರಿಗೆ. ಏನು ಮಾಡಂಗಿಲ್ಲ ಇವ ನನ್ನ ಸೊಸಿ, ಒಟ್ಟ ಮಾಡೋದಿಲ್ಲ. ಇವತ್ತು ರೊಟ್ಟಿ ಮಾಡಿರ್ಲಿಲ್ಲ, 4 ದಿನ ಮಾಡೋದಿಲ್ಲ. ಹಂಗ ಅವನ ಅಲ್ಲ, ನನಗೆ ಹಲ್ಲಿಲ್ಲ, ಅವನ ತಿನ್ನಲ್ಲ, ನೀರಾಗ ತೋಯಿಸ್ಕೊಂಡು ಅಂತ ಏನು ಮಾಡ್ತಿ ನೋಡು.
ಎಲ್ಲ ಮುದುಕಿ ಮಾಡ್ಕೊಡೋದಲ್ಲ ನಿನಗೆ. ಮಾತಾಡು ಮಾತಾಡು. ನಾನು ಹೋಲ್ ಬಿಡು, ಯಾಕ ಬಾಯಿ ರುಚಿಗೆ ಕೇಳಾಕತ್ತಾಳ, ಮಾಡ್ಕೊಟ್ರತಂತಂದು ಮಾಡ್ತೀನಿ ಅವ ಹಂಗಾರ ಅಂತಂದು ಹೇಳಾಕ ಹೊಂಟಿದ್ನ್ಯಾ. ನಿನ್ನ ಬಾವಿ ನೀನ ತೋಡ್ಕೊಂಡು ಕುಂದ್ರ, ಉಪ್ಪಿಟ್ಟ ತಿನ್ನಿ ಇವತ್ತು.
ಡಾಳಿ ಮತ್ತೆ ಹಿಂದೆ ಬಂದು ನಿಂತ್ಲಂದ್ರ ನಾನು ಅಗ್ಗರಿ ಪಲ್ಯ ಮಾಡ್ತಾ ಅದ ಇಲ್ಲಿ. ಇಲ್ಲ, ಒಳಗದ ನಿನ್ ಸೊಸಿ ಹಂಗ. ನಮ್ಮ ಮನ್ಯಾಗ ಮಾಡ್ತಾರ ಮಾಡ್ತಾರ. ಅವ್ರು ಮಾಡ್ಲಿಕ್ಕಂದ್ರ ನಾನು ಮಾಡ್ಕೊಂಡು ತಿಂತೇನವ. ನಾ ಏನು ಹೆಚ್ಚಿಗೆ ತಲೆ ಕೆಡ್ಸಕ್ ಹೋಗೋದಿಲ್ಲ, ಮಾಡಿಟ್ಟಿದ್ದು ತಿಂದು ಕುಂದಿರ್ತೇನೆ. ಇನ್ನಂಗ ಊರು ಹೊಸ ಬರೀ ಸೂಸಂಗಿಲ್ಲ ನಾನು.
ಹೇಳವ ನೀನಾರ ಬುದ್ಧಿನ, ಊರ್ ಮಂದಿನ ಹೇಳೋದಾತ, ನೀನ ಬೇಕಾರೆ ಹೇಳಿ ಹೋಗಿ, ಇನ್ನಾರ ಬುದ್ಧಿಯಾರ ಬರ್ತತ ನೋಡು. ನಾನು ವಯಸ್ಸಾಗೈತಿ, ಕರ್ದೆ ತಿಂದ್ರ ಕಾಲು ಹಿಡಿತ ಗಂಟ್ಲು ಹಿಡಿತ, ತನಗ ಆರೋಗ್ಯ ಹಾಳಾಕತ್ತಂತ ನಾ ಹೇಳಿದ್ರೆ ಊರ್ ಮಂದಿ ಮುಂದೆ ನಾ ಮಾಡ್ಕೊಡೋದಿಲ್ಲ ಅಂತ ಹೇಳ್ತಾ. ದಿನ ರೊಟ್ಟಿ ಮಾಡ್ಕೊಡ್ತೀನಿ. ನನ್ನ ಗಂಡ ಹೊಲಕ್ಕೆ ಹೋಗ್ತಾನೆ ದಿನ ಹಸಿನ್ಯಾಗ ಎದ್ದು ನಾಲ್ಕಂದ್ರೆ ಎದ್ದು ಮತ್ತು ಏಳಂದ್ರೆ ರೊಟ್ಟಿ ಪಲ್ಯ ಎಲ್ಲ ಹೊಳ್ಳಿ ಬುತ್ತಿ ಕಾಣ್ಬೇಕು ಹೊಲಕ್ಕೆ, ಮಾಡೋದಿಲ್ಲ ಅಂತ ಹೇಳ್ತಾಳಿಕಿ. ಹಾಂ.
ಏನು ಮಾಡಂಗಿಲ್ಲ ಇವ ನನ್ನ ಸೊಸಿ, ಏನು ಮಾಡೋದಿಲ್ಲ. ಅದ ಏನಿಲ್ಲ, ಒಂದಿನ ಮಾಡಿಲ್ಲ ರೊಟ್ಟಿ 4 ದಿನ ಮಾಡಂಗಿಲ್ಲ. ಯಾವಾಗಾರ ತನಗ ಬೇಕಂದ್ರೆ ಬಿಸಿ ಚಪಾತಿ ಮಾಡ್ಕೊಂಡು ತಿಂತಾಳ, ಇಲ್ಲ ತಂದ್ರೆ ಬರೇ ಅದ ರೇಷನಕ್ಕೆ ಅನ್ನ ಸಾರು, ರೇಷನಕ್ಕೆ ಅನ್ನ ಸಾರು ತಿಂದು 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 ಬಾಯ್ ಅನ್ನೋದು ಹಾಳಾಗಿ ಹತ್ತಿ ಬಿದ್ದು ಹೋಗೈತೆ ನೋಡು.
ಅಮ್ಮ ಸುಮ್ಮನೆ ಇರು, ನಾ ಹಿಂದೆ ನಿಂತೇನಂತ ಹೇಳ್ಬೇಡ, ಸುಮ್ಮನೆ ಇರು ಸುಮ್ಮನೆ ಇರು.
<laughs> ಮಲ್ಲಮ್ಮನ ಗತಿ ಇವತ್ತು ಅದೂ ಗತಿ. ಯಾಕ ನಿಂಗವ ಒಬ್ಬಾಕೆ ಮಾತಾಡಕತ್ತೀಯಲ್ಲ?
ಏನಿಲ್ವಾ, ಏನಿಲ್ಲ. ಹಂಗ ನೀನ ಏನ್ ತಿಂದಿ ಏನಿಲ್ಲ ಅಂತ ಕೇಳತ್ತಿದ್ದಲ್ಲ, ಹಂಗ ಯೋಚನೆ ಮಾಡ್ಕೋ ಅಂತ ಕುಂತಿದ್ ನೋಡು. ಮತ್ತೇನೇನ್ ಮಾಡ್ತಾನ ನಿನ್ನ ಸೊಸಿಗೆ? ನಮ್ಮರ್ಬಿ ನಾವ ಒಕ್ಕೊಳ್ಳೋದು. ಏನ್ ಮಾಡ್ತೀವ? ಬೇಕಂದ್ರ ನಾನಾ ಮಾಡ್ಕೊಂಡ್ ತಿನ್ಬೇಕು, ಆಕೆಗೂ ಮಾಡಿಡ್ಬೇಕು, ಗೊತ್ತಾಯ್ತನ? ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ಏನು ಯವ್ವ, ಲಕ್ಷ್ಮೀದು ಗೋಳು ಕಾವೇರಿ ತೀರ ಇಷ್ಟು ಕಾಡಬಾರದು, ಹೌದಿಲ್ಲ?
ತನ್ನ ಸೊಸಿ ಮಾಡಿದ್ರು ಹಾಡಿ ಹರಸ್ತಾ, ಊರು ಮಂದಿ ಮುಂದೆ ಮಾಡೋದೇ ಇಲ್ಲ ಅಂತಾಳ. ಈಗ ಮತ್ತೆ ಆ ಲಕ್ಷ್ಮೀ ಬಾರಮ್ಮದ ಲಕ್ಷ್ಮೀ ಅರತ್ತಿ ಕಾಡ ಕೊಡಾಕತ್ತಾಳ ಅಂತ ಈಕಿಗೆ ಇಷ್ಟು ನೋತೈತಿ. ತಾನ ಸೊಸೆಗೆ ಮಾತಾಡೋದು ನುಸುದಲ್ಲ ಈಕಿಗೆ.
ಹೌದಯ್ಯವ್ವ, ಹೌದು. ಪಾಪ ಏನ್ ಕೇಳ್ತಿ ಲಕ್ಷ್ಮಿ ಹಣೆ ಬರ ಪಾಪ. ಇನ್ನಾರ ಗೊತ್ತಾತು ಬಿಡು, ಗಂಡ ಹೆಂಡತಿ ಜೀವದಾರಲ್ಲ ಸಾಕ್ ಬಿಡು. ಆಕಿನ ಜೈಲಿಗೆ ಅಟ್ಟಿದ್ರಿಲ್ಲ ಸಾಕ್ ಬಿಡು, ಹೌದಿಲ್ಲ? ಭಾಗ್ಯಲಕ್ಷ್ಮಿದಾಗ ನೋಡಿದಿನ ಭಾಗ್ಯಂದ ಪರಿಸ್ಥಿತಿ ಏನಾತು? ಗಂಡ ಬಿಟ್ಟ, ಸೊಸಿನ ಮತ್ತು ಅತ್ತಿ ಮಾವನ್ನ ಮಕ್ಕಳು ತಗೊಂಡ್ ತಾನು ಸಾಕಕತ್ತಾಳ. ಅಯ್ಯೋ, ಏನ್ ಮಾಡ್ತತ ಏನು, ಸಾಲಿನೂ ಕಲ್ತಾಳ, ಆದ್ರೆ ಏನ ಅಯ್ಯವ್ವ ಎಲ್ಲರ ಆದ್ರೆ ಇದ್ರು ಭಾಗ್ಯ ನಂಗಿರ್ಬೇಕು ಬಿಡು ಸಸ್ಯ. ಏನ್ ಅತ್ತಿ ಬೈದ್ರು ಕಾಲು ತೊಳೆದು ಪೂಜೆ ಮಾಡಿ ಮತ್ತೆ ನೀನ ಅತ್ತಿ ಅಂತ ಇದ್ರ ಅಂತ ಸೊಸಿ ಇರ್ಬೇಕು ಬಿಡು.
ನಿನ್ನ ಮಗಗ ತಂದು ಕಟ್ಟಂಗಾರ ಅಂತ ಸೊಸಿನ.
ಯಾರೇ ಯವ್ವ?
ಹಿಂದ್ ಹೊಳ್ ನೋಡಿ ಯಾರಂತ ಗೊತ್ತಾಕತಿ.
ಐ, ಯಾವ ಬಂದೆ ಗಿರ್ಚಿ ನೀನು? ಅಯ್ಯವ್ವ ಒಲ್ವ, ನಾನು ನಿನ್ನ ನೆನ್ಸಾಕತ್ತಿದ್ ನೋಡು ಈಗ ನಿಂಗವನ್ ಮುಂದೆ. ಯವ್ವ, ನನ್ನ ಸೊಸೆ ಅಂತ ಸೊಸೆನ ಇಲ್ಲ, ಎಲ್ಲ ಮಾಡ್ಕೊಡ್ತತಿ. ನಾ ಇನ್ನೂ ಹೊರಗಿದ್ರ ಕುಂತಲ್ಲೇ ನನಗೆ ರೊಟ್ಟಿ, ಬಿಸಿ ಬಿಸಿ ಹಂಚನಾಗಿನ ರೊಟ್ಟಿ. ಒಂದು ದಿನ ನನ್ನ ಸೀರೆ ಒಗ್ಯಾಕ ಹಚ್ಚೋದಿಲ್ಲ, ಒಂದು ದಿನ ನನ್ನ ಅಡಿಗೆ ಮಾಡಕ್ಕೆ ಹಚ್ಚೋದಿಲ್ಲ ಅಂತ ಚಲೋ ಸೊಸಿ ಯವ್ವ. ನನ್ನ ಸೊಸಿ ಸಿಕ್ಕ ನನ್ನಂತ ಸೊಸಿ ಸಿಗ್ಬೇಕು ಯವ್ವ ಎಲ್ಲರಿಗೂ ನಾತಿದ್ ನೋಡು. ಯವ್ವ, ಏನೇ ಯವ್ವ ಆಕಿ ಸತ್ಯಕ್ಕ ತಲೆ ಹೊಡೆದಂಗೆ ಹೇಳ್ತಾ ಸುಳ್ಳು. ಅಬ್ಬಾ ಬಾ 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 ಮಲ್ಲವ್ವ, ಐತ್ ತಡಿ ನಿಂದು.
ಕೇಳಿಸ್ಕೊಂಡಿರಿ, ಎಲ್ಲ ಕೇಳಿಸ್ಕೊಂಡೆ. ಮಾಡ್ಕೊಂಡು ತಿನ್ರಿ ಇನ್ಮ್ಯಾಯಿಂತ್ರ. ಏನ ಪುರಿ ಬೇಕಂತ ಪುರಿ. ಹಾಂ, ಎಣ್ಣೆಂದು ತಿಂದು ಶರೀರ ಹಾಳು ಮಾಡ್ಕೊಂಡು ಕುಂತ್ರೆ ಇಟ್ಟರೆ ನೀರು ತೋರ್ಸಾರನ. ದುಡಿಯೋರು ಇಬ್ರು ಕುಂತು ತಿನ್ನುವಾರು ಉಸ್ರಾದ್ರೆ ಹೆಂಗದ? ಹಾಂ, ಎಲ್ಲರ.
ಏ ಯಾಕ ಬಿಡಾಳಿ, ಆ ಏನ ದುಡಾಕ್ ಹೋಗಿಲ್ಲ ಅಂತ ಮಾತಾಡತ್ತೆ ನೀ ನನಗೆ?
ಹಂಗೆ ಹೇಳೇ ಇಲ್ಲ ನಿಮ್ಗೆ. ನಾನು ಮುಂಜಾನೆದು ಸಂಚಾನ ನಿಮಗೆ ಯಾವಾಗ ಅರ್ಬಿ ಒಗ್ಯಾಕ ಹಚ್ಚೇನಿ ಹೇಳ್ರಿ. ಆಮೇಲೆ ಮತ್ತೆ ಮಾಡಿಟ್ಟಿದ್ದು ಅಡುಗೆ ಆದವಲ್ಲ ಈದವಲ್ಲ ಅಂತ ಆರ್ಸಾರ ನೀವ. ಆಮೇಲೆ ಮತ್ತೆ ದಿನಂಪ್ರತಿ ಮುಂಜಾನೆ ಎದ್ದು ಕೂಡಲೇ ಬಿಸಿ ರೊಟ್ಟಿ ರೊಟ್ಟಿ ಮಾಡಿ ನಾನು ಹೊಲಕ್ಕೆ ಬುದ್ಧಿ ಕಟ್ತೇನೆ, 4 ದಿವ್ಸಕ್ಕೊಮ್ಮೆ ರೊಟ್ಟಿ ಮಾಡ್ತಾಳ, ಅದನ್ನ ತಿನ್ನಿಸ್ತಾಳ ಅಂತ ಹೇಳಕತ್ತಿ. ಯಾರು ಅವ್ರು ನಂಬಕಿಲ್ ಬಿಡು, ಮತ್ತೆ ಯಾರು ಅರೆದಾರಾದ್ರೆ ಇದ್ರು ಇದ್ದಿತ್ತು ಬಿಡಿ ಅಂತ ಸೊಸೆ ಐತೆ ಅಂತ ಚಾಪ್ ಚಾಪಲ್ಲಿ ಹೊಡ್ಬೇಕು ನನ್ನವ್ರು.
ಯವ್ವ ಮಲ್ಲವ್ವ, ಆದ್ರೂ ನಿಂದು ತಪ್ಪು ಬಿಡು. ಆ ಎಲ್ಲರ ಅಂತಾಕಿ ಅಲ್ಲಕಿ ಗಿರ್ಜಾವ್ ನಾವು ದಿನಂಪ್ರತಿ ನೋಡ್ತೇವಿ, ನಾಲ್ಕಂದ್ರೆ ಎದ್ದಿರ್ತಾಳ. ಆದ್ರೂ ಘನ ಡಂಬಚರದಕ್ಕಿದೆ ಬಿಡುವ ನೀನು. ಅಲ್ಲ ನಿಂಗಿ ಅಲ್ಲ, ಇಟ್ಟ ನಂದು ಬಾಲನ ಬಡೋದು, ಇನ್ನು ಸೊಸೆ ಬರುತ್ತಲೆ ಆಕಿನ ಕಡೆ ಪಾರ್ಟಿ ಆಗ್ಬಿಟ್ಟೇನ?
ಯಾರ ಪಾರ್ಟಿ ಯಾರು ಏನಿಲ್ಲ, ಮಾಡೋದು ದಿನಂಪ್ರತಿ ನೋಡ್ತಾರ, ಅದಕ್ಕೆ ಮಾತಾಡ್ತಾರ. ಇಲ್ಲಿದ ಸುಳ್ಳೊಂದು ಸೊಟ್ಟು ಅಂತ ಹೇಳಿದ್ರೆ ಯಾರು ಇಲ್ಲಿ ಇದನ್ನ ಮಾಡುವರು ಇಲ್ಲ. ಮಾಡಿಟ್ಟಿದ್ದು ತಿನ್ಬೇಕು. ಯಾರು ಕುಬೇರಸ್ಥರು ವಂಶಸ್ಥರು ಇಲ್ಲಿ ಇಲ್ಲೇ ದಿನಂಪ್ರತಿ ಕರ್ದು ತಿನ್ನಕ ಮಾಡಾಕ ಎಲ್ಲರ ದುಡಿದು ತಿನ್ನೋದು ಬದುಕು ನಮ್ದು. ಅಷ್ಟರ ಗೊತ್ತಾಕತ್ತಿಲ್ಲ ನಿಮ್ಗೆ.
ಹಾ, ಕುಬೇರನ ಹೊಸಸ್ತ್ರಕ್ಕೆ ಸೊಸೆ ಸಿಕ್ತಿದ್ಲ, ನೀ ಬಂದ್ ಜೋಡಾಗಿ ಅಲ್ಲ ನನ್ನ ಮಗಗ.
ಹಾಂ ಹಾಂ, ಸಿಗ್ತಿದ್ಲೇನು ನಿನ್ನ ಮಗಗ ಸಿಗ್ತದೆ. ನಾನಂತ ಆಗೇನಿ ನೋಡು, ನಿನ್ನ ಮಗಗ ಮತ್ತೆ ಸಿಕ್ರ ಮಾಡು. ಹೊಕ್ಕಿ ನಾನು ನನ್ನ ತವ್ರ ಮನೆಗೆ.
ಹೋಗ ಬಿಡಾಳಿ ಹೋಗು, ನೀ ಹೋಗುದ ಕಾಯಕತ್ತೆ ನಾನು ಹೋಗು. ನನ್ನ ಮಗಗ ನಾ ನೀನು ಅಂತಾರ ಕನ್ನೆ ಕೊಡಾಕ ಗೊತ್ತನ?
ಹೌದವಾ, ನಿನ್ನ ಮಗಗ ನಿನ್ನ ಮಗ ರಾಜ್ಯ ಆಗ್ಯಾನ, ಕೊಡ್ತಾರ ಬಾರು ರಜ್ಜ, ನಾನು ಅಕ್ಕಿ ನೀ ಅಕ್ಕಿನ ಅಂತಾರ ನಿನಗೆ.
ನೋಡು ನೋಡು, ಹೆದರಿಕೆ ಐತನ ಬಿಡಾಳಿಗೆ ಹೆಂಗ್ ಮಾತಾಡೋಕ ಮಂದಿ ಎದುರಿಗೆ ಮನ ಮರದಿ ಕಳ್ಯಾಕ ಬೇಷ್ ಜೋಡಾಗಿಲ್ಲ ನೀ ನನಗೆ.
ಯಾರು ಮಾನ ಮರ್ಯಾದೆ ಕಳಾಕ ಯಾರಿಲ್ರಿ. ನಮ್ದು ಸ್ವಂತಿಕೆ ಅನ್ನೋದು ನೀವು ಊರ್ ಮಂದಿ ಮುಂದೆ ಮಾಡೋದಿಲ್ಲ ಮಟ್ಟೋದಿಲ್ಲ ಅಂತ ಹೇಳಿದಾಗ ಧ್ವನಿ ಎತ್ಲಿಕ್ಕಂದ್ರೆ ಇನ್ನೂ ತುಳು ಸಾಯಿಸ್ತೀನಿ ನನ್ನ.
ಈ ಏ ನಾನಿ ನೀನು ಮರಿ ನಾ ತೊಳೆದು ಕೊಟ್ಲೆ ನೀ ಸತ್ತು ಬಿಡಾಕ.
ತುಳು ಹಂಗಿದ್ರೆ ತುಳ್ದ ಬಿಡ್ತಿದ್ದೆ ಎತ್ತಿ ನೀನು. ಎಂತ ಅತ್ತಿ ನೋಡು, ಮಾಡಿದ್ರು ಮಾಡಿಲ್ಲ ಅಂತ ಹೇಳ್ತಾ ಮಂದಿ ಮುಂದೆ. ಯವ್ವ ಎದಾಳ ಕಮಲಕರ ಅತ್ತಿನೂ ಅದ ನೋಡು, ಏನು ಸುಸ್ತಾರನ ಬಿಡುವ ನಾ ಮಾಡ್ತೀನಿ ಅಂತಾಳ. ನಮ್ಮ ಅತ್ತಿನೂ ಐತ್ ನೋಡಿ, ಮಾಡಿಕೊಟ್ರು ಮಾಡಿಲ್ಲ ಅಂತ ಊರ್ ಮಂದಿ ಮುಂದೆ ಪಿರಾದಿ ಹೇಳ್ತಾಳ. ಯವ್ವ ಮಾಡಿದ್ರ ಮಾಡ್ಯಾರ ಅನ್ಬೇಕು, ಮಾಡಲಿಲ್ಲ ಮಾಡಲಿಲ್ಲ ಅಂತ ಹೇಳ್ಬೇಕು. ಎರಡು ಹೊಡೆದು ಬುದ್ಧಿ ಹೇಳವಲ್ರಕ್ಕ, ಅದು ಇಂಥ ಬುದ್ಧಿ ಇರಬಾರ್ದು, ಹಿಂದೊಂದು ಮುಂದೊಂದು ಮಾತಾಡೋದು. ಬರ್ಲಿ ಇವತ್ತು ನನ್ನ ಗಂಡ ಹೇಳ್ತೇನೆ, ಹಾಂ ತವ್ರ ಮನೆ ಕಳ್ಸ್ತಾ ಅಂತ ಇನ್ನೊಂದು ಲಗ್ನ ಮಾಡ್ತಾ ಅಂತ ಮಾಡ್ಕೋಪ ನೀನು ಸೂರ, ನಾ ಹೊಕ್ಕಿನ ಅಂತ ಹೇಳೇ ಹೊಕ್ಕಿನ ನಾನು.
ಅಲ್ಲ ನಿಂಗಿ ನೀನು ಸಸಿ ಹಿಂದೆ ಬಂದು ನಿಂತ ಅಂತ ಹೇಳ್ಬಾರ್ದನ್ಲಿ. ನಾನು ನೋಡೇ ಇಲ್ಲ ನೋಡಕಿನ, ಏನೋ ಸಿಟ್ಟಿಗೆ ನಾಲ್ಕು ಮಾತು ಹಂಗ ಹೇಳಿನೆ, ನೀನು ಹೇಳಾರ ಹೇಳ್ಬಾರ್ದನ? ಹಿಂದೆ ನೀನು ಸಸಿ ಅದ ಅಂತ ಕಣ್ಣಾರ ಚೂಟ್ ಬಿಡ್ದ ನೀನು. ಯವ್ವ ನಾ ಏನು ಹೇಳಿ ಹೇಳಿ ಬಿಡ ಯವ್ವ, ನಿನಗ ಕನ್ನಡಕ ಹಾಕೊಂಡು ಎಲ್ಲ ನಿನಗ ಗೊತ್ತಾಗಿಲ್ಲ ನೋಡು. ಆದ್ರ ಇರೋದ ಬಿಡಾಕಿದ ದಿನ ನಾನು ಸಸಿದು ಇದು ಬಾಪ್ ಕಟ್ ಮಾಡಿ ಎಲ್ಲ ಬೇಷ್ ಬಿಡು. ಶಾಂಪು ಉಳಿತಾಯ, ನೀರು ಉಳಿತಾಯ, ಎಣ್ಣೆ ಉಳಿತಾಯ, ಬಾರಿ ಬಿಡು ನಿಂದು ಎಲ್ಲ. ಗಾವಕತ್ತನ ಅದು ಬಾಬ್ ಕಟ್ ಮಾಡಿಸ್ಕೊಂತಿಯಲ್ಲ? ಮಾಡಿಸ್ಕೊಂತೀನಿ ಬಾಬ್ ಕಟ್ ಹೇಳ, ನಾಳೆ ಮಾಡಿಸ್ಕೊಂಬಂದು ಬಿಡ್ತೇನೆ ನೋಡಿ ನಿಮ್ಮ ಮನೆ ಮುಂದೆ. ಏ ಒಲ್ವ ಹೆಂಗೆ ಕಾಣ್ಬೋದು ನಾ ಮಾಡಿಸ್ಕೊಂಡ್ರೆ? ಈ ಒಲ್ವ ಇವನ ಒಲೆ ಮರೇ ಒಲೆ.